Hi sir.
Hello.
ಸಿಕ್ಕಾಪಟ್ಟೆ ಬಿಜಿ ಇದ್ದೀರಾ ಪ್ರಮೋಷನ್ಸ್ ಅಲ್ಲಿ. ರಾನಿ ಸಿನಿಮಾ ಸಕ್ಸಸ್ ನಂತರ ಬರ್ತಿರೋ ಮೇಘ. ಸೊ ಬಟ್ ನಮ್ಗೆ ಗೊತ್ತಿರೋ ಪ್ರಕಾರ ಇದು ರಾನಿಗಿಂತ ಬಿಫೋರೇ ಆಗಿದೆ ಅಂತ ಸುದ್ದಿ ಇತ್ತು.
ಹೌದು, ಇದು ಕನ್ನಡತಿ ಮಾಡೋ ಟೈಮಲ್ಲಿ ಶೂಟ್ ಆಗಿದ್ದು. ಆ್ಯಂಡ್ ನಾನು ಸುಮಾರು ಇಂಟರ್ವ್ಯೂಲು ಹೇಳಿದ್ದೆ, ರಾನಿ ಆದಮೇಲೆ ನಾನು ಯಾವ ಕತೆನೂ ಒಪ್ಕೋತಾ ಇಲ್ಲ ಈಗ, ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿ ಮಾಡ್ತಾ ಇದ್ದೀನಿ. ಬಟ್ ಎಸ್, ಅದಕ್ಕಿಂತ ಮುಂಚೆ ಆಗಿದ್ದು ಸಿನಿಮಾ.
ಸೊ ಮೇಘ ಕಾನ್ಸೆಪ್ಟ್ ಬಗ್ಗೆ, ಸ್ಟೋರಿ ಬಗ್ಗೆ ಹೇಳಂಗಿದ್ರೆ ಸರ್?
ಲವ್ ಸ್ಟೋರೀಸ್ ನೀವೆಲ್ಲ ನೋಡಿರ್ತೀರಾ, ಇದು ಆ ಲವ್ ಅನ್ನೋ ಇಮೋಷನ್ ಬಗ್ಗೆ ಇದೆ. ಈಗ ಲವ್ ಸ್ಟೋರಿ ಅಂತ ತಕ್ಷಣ ಒಂದು ಹುಡುಗ ಹುಡುಗಿ ಅವ್ರ ಮಧ್ಯೆ ಇರೋಂಥ ಒಂದು ಕನೆಕ್ಷನ್ ಅದ್ರ ಬಗ್ಗೆ ಇರುತ್ತೆ. ಬಟ್ ಇದರಲ್ಲಿ ಆ ಲವ್ ಅನ್ನೋದು ತಂದೆ ಮಗ ಮಧ್ಯ ಹೇಗಿರುತ್ತೆ, ಒಂದು ಫ್ರೆಂಡ್ಸ್ ಮಧ್ಯೆ ಹೇಗಿರುತ್ತೆ, ಅಥವಾ ಒಂದು ಲವರ್ ಜೊತೆ ಹೇಗಿರುತ್ತೆ ಅನ್ನೋದು ಬೇರೆ ಬೇರೆ ವೇರಿಯೇಷನ್, ಅಂದ್ರೆ ಪ್ರೀತಿದೇ ಬೇರೆ ಬೇರೆ ಫಾರ್ಮ್ ಅಂತ ನಾವು ಏನು ಹೇಳ್ತೀವಿ ಅದನ್ನೆಲ್ಲಾನು ನಮ್ಮ ಡೈರೆಕ್ಟರ್ ಅವರು ಚರಣ್ ತುಂಬಾ ಚೆನ್ನಾಗಿ ಅದನ್ನ ಪ್ರೆಸೆಂಟ್ ಮಾಡಿದ್ದಾರೆ.
ಸೊ ಟ್ರೈಲರಲ್ಲಿ ನೋಡಿದ್ದಂಗೆ ತಂದೆ ಮಗನ ಸೆಂಟಿಮೆಂಟ್ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಸೊ ಅದ್ರ ಬಗ್ಗೆ ಹೇಳಿ.
ಅಂದ್ರೆ ಇವತ್ತಿನ ಜನ್ರೇಷನ್ಗೆ because ತುಂಬಾ ಡಿಸಿಷನ್ ಮೇಕಿಂಗ್ ಅಲ್ಲಿ ನಾವು ತಪ್ಪು ಮಾಡ್ತೀವಿ, ಅಥವಾ ಒಂದು ಡಿಸಿಷನ್ ಇಂದ ಲೈಫ್ ಎಲ್ಲ ಸ್ಪಾಯಿಲ್ ಮಾಡ್ಕೋತೀವಿ. ನನ್ಗನ್ಸುತ್ತೆ ಇವತ್ತಿನ ಜನ್ರೇಷನ್ ತಂದೆ ತಾಯಿ ಮಕ್ಕಳಿಗೆ ಅಷ್ಟೇ ಫ್ರೆಂಡ್ಸ್ ಆಗ್ಬೇಕು. ಅಂದ್ರೆ ಕೆಲವು ಸಲ ಕೆಲವೊಂದು ಸಿಚುವೇಶನ್ಸ್ನ ಯಾರಿಗೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗದೆ ಯಾವ್ದಾವ್ದೋ ನಿರ್ಧಾರ ತಗೋತಿದ್ದಾರೆ. ಅಂಥದ್ರಲ್ಲಿ ತಂದೆ ತಾಯಿ ನಾವು ಇದ್ದೀವಿ ಆಸ್ ಅ ಫ್ರೆಂಡ್ ಅಂತ ಯಾವಾಗ್ಲೂ ಮಕ್ಕಳ ಜೊತೆ, ಅಂದ್ರೆ ಚಿಕ್ಕ ಮಕ್ಕಳ ಜೊತೆ ಅಂತಲ್ಲ, ಒಂದು ಏಜ್ ಅಂತ ಬಂದಾಗ ತಂದೆ ತಾಯಿ ಫ್ರೆಂಡ್ ಆಗ್ಬೇಕು. ಸೊ ಆ ಒಂದು ಬಾಂಡಿಂಗ್ ಇದ್ದಾಗ ಎಷ್ಟೋ ಒಂದು ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಇದೆ ಇವತ್ತು. ಅಥವಾ ನಾವು ಡಿಪ್ರೆಷನ್ ಅಂತ ಏನ್ ಕರಿತೀವಿ, ಡಿಪ್ರೆಷನ್ ಅನ್ನೋದು ಯಾಕೆ ಆ ಥರ ಹಾಂಟ್ ಮಾಡುತ್ತೆ ಅಂತ ಅಂದಾಗ ನಮ್ಗಿರೋ ಥಾಟ್ಸ್ನ, ನಮ್ಗಿರೋ ಕ್ವಶನ್ಸ್ಗಳನ್ನ ಯಾರ ಹತ್ರನೂ ಕೇಳಕ್ಕಾಗದೇ ಇದ್ದಾಗ, ಅದಕ್ಕೆ ಆನ್ಸರ್ ಸಿಗದೇ ಇದ್ದಾಗ, ಸೊ ಹೌದು ಯಾರೋ ಒಬ್ರು ಕ್ಲೋಸು ಆ ಕ್ವಶನ್ ಇಂದ ಅಥವಾ ಸಿಚುವೇಶನ್ ಇಂದ ನಮ್ಮನ್ನ ಜಡ್ಜ್ ಮಾಡದೇ ಇರೋರು ನಮ್ಮ ತಂದೆ ತಾಯಿ. ಸೊ ಅವರು ಆ ಫ್ರೆಂಡ್ಶಿಪ್ ಬಾಂಡ್ನ ಮಕ್ಕಳ ಜೊತೆ ಬೆಳೆಸ್ಕೊಂಡಾಗ ನಾನು ಹೇಳ್ದಾಗೆ ಎಷ್ಟೋ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಇದೆ. ಅದನ್ನ ಇದರಲ್ಲೂ ಸಿನಿಮಾದಲ್ಲೂ ಕೂಡ ತಾವು ತೋರಿಸ್ಕೊಟ್ಟಿದ್ದೀವಿ.
Sir, mass to class transformation ಇದು. ಆಕ್ಚುಲಿ ರಾನಿಯಲ್ಲಿ ನಾವು ತುಂಬಾ ಮಾಸ್ ನೋಡಿದ್ವಿ, ಇವಾಗ ಕ್ಲಾಸ್ ಆಗಿ ಬರ್ತಾ ಇದ್ದೀರಾ. So how this genre is connected to you?
Mass class ಅನ್ನೋ ಕ್ವಶನ್ಗಿಂತ ಮುಂಚೆ I am an actor and versatile ಆಗಿಲ್ಲ ಅಂತ ಅಂದಾಗ ಮೀ ಬೀಯಿಂಗ್ ಅನ್ ಆಕ್ಟರ್ ಅನ್ನೋದನ್ನ ಪ್ರೂವ್ ಮಾಡೋದು ಹೇಗೆ? ಜಸ್ಟ್ because ನಾನು ಎಲ್ಲೋ ಒಂದ್ ಕಡೆ ಕಂಫರ್ಟೇಬಲ್ ಆಗಿದ್ದೀನಿ ಅಂತ ಅದನ್ನೇ ಮಾಡ್ತಾ ಹೋದ್ರೆ ನಾನು ಆ ಒಂದು ಇಮೇಜ್ ಆಗ್ತೀನಿ ಹೊರತು ಆಕ್ಟರ್ ಆಗೋಕ್ಕಾಗಲ್ಲ. ಆ actor can be able to do any character he is given. So yes, ಒಂದು ನಾನು ಕನ್ನಡತಿ ಮಾಡೋ ಟೈಮಲ್ಲೇ ಬೇರೆ ಬೇರೆ ಜಾನರ್ಸ್ನ ನಾನು ನೋಡ್ತಿದ್ದೆ. ಸೊ ಆಗ ಮೇಘ ಅಂತ ಒಂದು ಲವ್ ಸ್ಟೋರಿ ಅಥವಾ ಶೇರ್ ಒಂದು ಆಕ್ಷನ್ ಸಿನಿಮಾ ಆ ಥರ ಒಂದಷ್ಟು ಸೆಲೆಕ್ಟ್ ಮಾಡ್ಕೊಂಡೆ. ಬಟ್ ಅಲ್ಲೂ ಒಂದಷ್ಟು ಲಿಮಿಟೇಷನ್ಸ್ ಇತ್ತು ನನಗೆ. I can work as a employee, ಇನ್ನೂ ಆ ಹೋಲ್ಡ್, ಆ ಆಕ್ಟರ್ಸ್ ಹೋಲ್ಡ್ ಅಂತ ಏನು ಹೇಳ್ತಾರಲ್ಲ, ಆ ಸ್ಟೇಟಸ್ಗೆ ಇನ್ನೂ ವರ್ಕ್ ಇದೆ. So as a employee I am working in different different projects. So ನನಗೆ ಎಷ್ಟು ಕೆಲಸ ಹೇಳ್ತಾರೋ ಅಷ್ಟು ಮಾಡಿ.
ಸೊ ಓವರ್ ಆಲ್ ಆಗಿ ಆಡಿಯನ್ಸ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್? 29th release ಆಗ್ತಾ ಇದೆ ಮೇಘ.
ಫಸ್ಟ್ ಆಫ್ ಆಲ್ ತುಂಬ ಟೈಮ್ ಆದಮೇಲೆ ಕಾಣಿಸ್ಕೊತಾ ಇದ್ದೀನಿ. ಸೊ ಪ್ರತಿಯೊಬ್ಬರಿಗೂ ರಾನಿ ಸಿನಿಮಾಗೆ ಏನೇನು ಎಷ್ಟು ಪ್ರೀತಿ ತೋರಿಸಿದ್ರಿ, ಎಷ್ಟು ಸಪೋರ್ಟ್ ಮಾಡಿದ್ರಿ, from nowhere we are with you ಅಂತ ನೀವು ಏನು ತೋರಿಸ್ಕೊಟ್ರಿ, ಅದಕ್ಕೆಲ್ಲ thank you so much. And ಆ ಒಂದು ಪೊಸಿಷನ್ ಏನು ಕೊಟ್ಟಿದ್ದೀರಾ, ತುಂಬ ಒಂದು ರೆಸ್ಪಾನ್ಸಿಬಲ್ ಪೊಸಿಷನ್ ಅದು. ಸೊ ಎಲ್ಲರಿಗೂ first of all thank you so much. And ಇದೇ 29ನೇ ತಾರೀಕು ಮೇಘ ಅನ್ನೋ ಸಿನಿಮಾ ರಿಲೀಸ್ ಆಗ್ತಾ ಇದೆ. It's a different story, different genre, different pattern. ಈ ಒಂದು ಜಾನರ್ಗೆ ಇದರದ್ದೇ ಆದಂಥ ಒಂದು ಕ್ರೌಡ್ ಇದೆ. ಫಾರ್ ಎಕ್ಸಾಂಪಲ್, ಯಾರ್ಯಾರಿಗೆ ಬುಕ್ಸ್ ಓದೋದು, ನಾವೆಲ್ ಓದೋದು ಅಥವಾ ಪೊಯೆಟಿಕ್ ಸ್ಕ್ರಿಪ್ಟ್ಸ್ ತುಂಬ ಇಷ್ಟ ಆಗುತ್ತೆ, ಅವರೆಲ್ಲರಿಗೂ ಇದು ತುಂಬ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ದಯವಿಟ್ಟು 29th ಥಿಯೇಟರ್ಗೆ ಬನ್ನಿ, ಈ ಸಿನಿಮಾನ ನೋಡಿ.
Thank you.
29ನೇ ತಾರೀಕು ಕೃಷಿ ಪ್ರೊಡಕ್ಷನ್ಸ್ ನಿರ್ಮಾಣ ಮಾಡಿರುವಂಥ ಮೇಘ ಚಲನಚಿತ್ರ ಇಡೀ ರಾಜ್ಯದಲ್ಲಿ ಬಿಡುಗಡೆ ಆಗ್ತಾಯಿದೆ. ದಯವಿಟ್ಟು ಈ ಸಿನಿಮಾ ನೋಡಿ, ಮೊದಲಿಗೆ ಅದನ್ನು ಕೇಳ್ಕೊಂಬರ್ತೀನಿ. ಆ್ಯಂಡ್ ಯಾಕೆ ನೋಡಬೇಕು ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ತುಂಬ ಹೊತ್ತು ಟೈಮ್ ತೊಗೋಬೇಕಾಗೋದು. ಸಣ್ಣ ಪುಟ್ಟ ವಿಚಾರಗಳನ್ನ ಹೇಳ್ಬಿಡ್ತೀನಿ. ಒಂದು ಕಿರಣ್ ರಾಜ್ ಜೊತೆ ನಾನು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾಯಿದ್ದೀನಿ ಈ ಸಿನಿಮಾದಲ್ಲಿ, ಅವರ ತಂದೆಯಾಗಿ. ಆ್ಯಂಡ್ ಒಬ್ಬ ಹೆಗಲ ಎತ್ತರಕ್ಕೆ ಬೆಳೆದಿರೋ ಒಬ್ಬ ಮಗನ ತಂದೆಯಾಗಿ ನನ್ನ ಪಾತ್ರ ಬಹಳ ಚಾಲೆಂಜಿಂಗ್ ಆಗಿತ್ತು ಈ ಸಿನಿಮಾದಲ್ಲಿ. ಆ್ಯಂಡ್ ಈ ಸಿನಿಮಾ ಒಂದಷ್ಟು ವಿಷಯಗಳನ್ನು ಬಹಳ ಸೂಕ್ಷ್ಮವಾಗಿ ಹೇಳೋ ಪ್ರಯತ್ನ ಮಾಡಿದೆ. ಮಗನ ಮತ್ತು ಅವನ ಪ್ರೀತಿಗೆ ಸಂಬಂಧಪಟ್ಟಿದ್ದಿರ್ಬೋದು, ತಂದೆ ಮಗನ ಸಂಬಂಧ ಪ್ರೀತಿ ಅಥವಾ what ever you call ಅದಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಹಾಗೆ ಅಪ್ಪನ ಮತ್ತು ಅವನ ಸ್ನೇಹಿತನ ಅಥವಾ ಅವರ ಸ್ನೇಹವನ್ನು ಹೇಳುವ ಪ್ರಯತ್ನ ಹೇಳ್ಬೋದು. ಎಲ್ಲವೂ ಬಹಳ ಡೆಲಿಕೇಟಾಗಿ ಈ ಸಿನಿಮಾದಲ್ಲಿ ಕೆಲಸ ಆಗಿದೆ ಅಂತ ನನಗನ್ಸುತ್ತೆ. ಬಹಳ ಅಚ್ಚುಕಟ್ಟಾಗಿದೆ. ಚರಣ್ ಅವರು ಇಡೀ ಸಿನಿಮಾದ ಕಥೆಯನ್ನು ಬರೆದು, ಡೈಲಾಗ್ಸ್ನ ಬರೆದು ನಿರ್ದೇಶನ ಮಾಡಿದ್ದಾರೆ. ಭಾಳ ಅಚ್ಚುಕಟ್ಟಾಗಿತ್ತು ಇಡೀ ಜರ್ನಿ. ಆ್ಯಂಡ್ ಒಂದಷ್ಟು ನ್ಯೂಯಾನ್ಸಸ್ ಇದೆ ಈ ಸಿನಿಮಾದಲ್ಲಿ. ಅಂದರೆ ಪ್ರೀತಿನ ಅಥವಾ ಸ್ನೇಹನ ಅಂತ ಬಂದಾಗ ಅಲ್ಲಿ ಉಂಟಾಗುವಂಥ ಒಂದಷ್ಟು ಗೊಂದಲಗಳಿರ್ಬೋದು, ಧರ್ಮ ಸಂಕಟಗಳಿರ್ಬೋದು, ಅದು ಕೂಡ ನಿಮ್ಮನ್ನು ಕಾಡುತ್ತೆ ಅಂತ ನನಗನ್ಸುತ್ತೆ. ಈ ಕಾರಣಕ್ಕೆ ದಯವಿಟ್ಟು ಹೋಗಿ ಸಿನಿಮಾ ನೋಡಿ. ಈಗಾಗಲೇ ಹಾಡು ಕೂಡ ರಿಲೀಸ್ ಆಗಿದೆ, ಭಾಳ ಒಳ್ಳೆ ರಿವ್ಯೂ ಸಿಗ್ತಾ ಇದೆ. ಆ್ಯಂಡ್ ಇತ್ತೀಚಿನ ದಿನಗಳಲ್ಲಿ ಏನು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳನ್ನು ನೋಡಿ ಅಲ್ಲಿ ಆ ಥರದ್ದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳನ್ನ ಮಾಡ್ತಾರೆ, ಕನ್ನಡದಲ್ಲಿ ಕಡಿಮೆ ಆಗ್ತಿದೆ ಅಂತ ಅಥವಾ ಬರ್ತಾನೆ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋರಿಗೆ I think ಈ ಸಿನಿಮಾ ಒಂದು ಉತ್ತರ ಆಗುತ್ತೆ ಅಂತ ನನಗನ್ಸುತ್ತೆ. ನೋಡಿ, ಒಂದು ಒಳ್ಳೆ ಪೇಸ್ನಲ್ಲಿ ಒಂದು ಒಳ್ಳೆ ಅಭಿರುಚಿ ಇರೋ ಸಿನಿಮಾ ನಿಮ್ಮ ಮುಂದೆ ಬರ್ತಾಯಿದೆ. ನಿಮ್ಮ ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ.